ಆ, ನಾನು ಕೌನ್ ಬನ್ ಸಿಕ್ಸ್ಟೀನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ನಾಳೆ ನಂದು ಟಿ ವಿಯಲ್ಲಿ ಬರ್ತದೆ, ಆ, ರಾತ್ರಿ ಒಂಬತ್ತು ಗಂಟೆಗೆ ಸೋನಿ ಟಿ ವಿಯಲ್ಲಿ. ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಸರ್ ಜೊತೆ ಮಾತಾಡಲಿಕ್ಕೆ ಸಿಕ್ಕಿತು. ಮತ್ತು ಅದು ನನ್ನ ಅಪ್ಪಂದೊಂದು, ನಾನು ಚಿಕ್ಕದಿಂದ ನೋಡಿದ ಒಂದು ಕನಸಾಗಿತ್ತು. ಅದು ಇವತ್ತು ನನಸಾಗಿದೆ. ನನಗೆ ಅಂದರೆ ತುಂಬ ಥ್ರಿಲ್ ಇತ್ತು. ಜಲ್ದಿ ಫೈ ಅಂತ ಈ ಟೈಮಲ್ಲಿ ಒಂದು ಬಜರ್ ರೌಂಡ್ ಇತ್ತು. ಅದರಲ್ಲಿ ನಾನು ಸೆಲೆಕ್ಟ್ ಆತೆ ಆಗ್ತೇನಾ ಇಲ್ವಾ ಅಂತ ಲಾಸ್ಟ್ ತನಕ ಸಹ ಯಾರಿಗೂ ಗೊತ್ತಾಗ್ಲಿಲ್ಲ. ನಿಮಗೆ ಅದನ್ನ ಗೇಮ್ ನೋಡಿದ್ರೆ ಗೊತ್ತಾಗ್ತದೆ. ಆ, ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಎಲ್ಲರೂ ಪ್ಲೀಸ್ ಇದನ್ನು ನಾಳೆ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಸರ್, ನಾನು actually play along, K B C play along ಅಲ್ಲಿ ನಾನು ಆಯ್ಕೆ ಆದದ್ದು. ಸೋನಿ ಲಿವ್ ಆ್ಯಪಲ್ಲಿ ನಾನು ನಿರಂತರವಾಗಿ ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ನಾನು ಟ್ರೈ ಮಾಡ್ತಾ ಇದ್ದೆ. ಡೈಲಿ ಅದಕ್ಕೆ ಕನ್ಸಿಸ್ಟೆಂಟ್ಲಿ ನಾನು ಅದನ್ನು ಆಟ ಆಡಿದ್ದೇನೆ. ಲಾಸ್ಟ್ ಇಯರ್ ನನಗೆ ಆ್ಯಕ್ಚುಲಿ ಆಪರ್ಚುನಿಟಿ ಸಿಕ್ಕಿತ್ತು, ಫಾಸ್ಟೆಸ್ಟ್ ಫಿಂಗರ್ ಫಸ್ಟ್ ತನಕ ಹೋಗಿದ್ದೆ. ಬಟ್ ನಾನು ಝೀರೋ ಪಾಯಿಂಟ್ ಝೀರೋ ತ್ರೀ ಸೆಕೆಂಡ್ಸಿಂದ ನನಗೆ ಹಾಟ್ ಸೀಟ್ ಮಿಸ್ ಆಗಿತ್ತು. ಸೊ ಈ ಟೈಮ್ ನಾನು ಪುನಃ ಟ್ರೈ ಮಾಡಿದೆ. ಅಂದರೆ ನಮಗೆ ಆಡಿದ್ದಾದ ನಂತರ they select particular, ಈ ವರ್ಷ ಫೈವ್ ಹಂಡ್ರೆಡ್ ಪೀಪಲನ್ನು ಸೆಲೆಕ್ಟ್ ಮಾಡಿದ್ರು ಒಂದು ವಾರದಲ್ಲಿ. ಅದರಲ್ಲಿ ten to thirteen people select ಆಗ್ತಾರೆ. ಆ, ಅಂದ್ರೆ ಸ್ಕ್ರೀನಿಂಗ್, ಆಡಿಷನ್ ಎಲ್ಲ ತುಂಬ ಉಂಟು ಅ- ಅದಕ್ಕಿಂತ ಮುಂಚೆ. ಸೊ ಹಾಗೆ ಸೆಲೆಕ್ಟ್ ಆದದ್ದು ಸರ್.